Hi, welcome to my channel Allrounder M. ನಂದಿನಿ ಭಾಗ ಹತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಂದಿನಿ ನಿಮ್ಮನ್ನ ನಿಜವಾಗಲೂ ಮನಸ್ಫೂರ್ತಿಯಾಗಿ ಪ್ರೀತಿಸಿದಳು ಸರ್. ಆದರೆ ಯಾರೋ ಒಬ್ಬ ಅವಳನ್ನು ಪ್ರೀತಿಸುತ್ತಿದ್ದೀನಿ ಅಂತ ಅವಳ ಹಿಂದೆ ಬಿದ್ದು ಅವಳು ನಿನ್ನಿಂದ ದೂರವಾಗದಿದ್ದರೆ ನಿಮ್ಮನ್ನು ಸಾಯಿಸಿ ಬಿಡುತ್ತೇನೆ ಅಂತ ಬೆದರಿಸಿದನು. ಅಷ್ಟೇ ಅಲ್ಲ, ಅವಳು ನಿಮ್ಮಿಂದ ದೂರವಾಗುವ ಮುಂಚೆ ಅವನು ನಿಮಗೆ ಆಕ್ಸಿಡೆಂಟ್ ಕೂಡ ಮಾಡಿಸಿದನು. ಅದಕ್ಕೆ ಭಯ ಬಿದ್ದು ನಿಮ್ಮ ಜೊತೆ ಆ ರೀತಿ ಮಾತನಾಡಿ ನಿಮಗೆ ದೂರವಾದಳು ಎಂದು ಹೇಳಿದ ತಕ್ಷಣ ಗೌತಮ್ ಶಾಕ್ ಆಗಿ ಅರ್ಚನಾಳ ಕಡೆ ನೋಡಿದನು. ಇಷ್ಟಕ್ಕೂ ಯಾರವನು? ಅವನ ಧ್ವನಿಯಲ್ಲಿ ಕೋಪ ಕಾಣಿಸುತ್ತಿತ್ತು. ಅವನ ಹೆಸರು ಪ್ರದೀಪ್ ಎಂದು ಹೇಳಿದ ತಕ್ಷಣ ಗೌತಮ್ಗೆ ಮೈಂಡ್ ಬ್ಲಾಕ್ ಆಯಿತು. ಕೋಪದಿಂದ ಮುಷ್ಟಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಪ್ರದೀಪ ಎಂದು ನಂಬಲಾಗದೆ ಮತ್ತೆ ಕೇಳಿದನು ಗೌತಮ್. ಹೌದು ಗೌತಮ್ರವರೇ, ಅವನೇ. ಪಾಪ, ಅವನಿಂದ ತುಂಬ ನರಕ ಅನುಭವಿಸಿದಳು ನಂದಿನಿ. ಅವಳ ಅದೃಷ್ಟ ಚೆನ್ನಾಗಿತ್ತು. ಅನಿರೀಕ್ಷಿತವಾಗಿ ನೀವು ಅವಳನ್ನು ಮದುವೆ ಮಾಡಿಕೊಂಡ್ರಿ ಎಂದಳು ಅರ್ಚನಾ ಕಣ್ಣಲ್ಲೇ ನೀರಾಕಿಕೊಳ್ಳುತ್ತಾ. ಮದುವೆಯಲ್ಲಿ ಪ್ರದೀಪ್ ನಂದಿನಿಯ ಕಡೆ ನೋಡುವುದು, ನಂದಿನಿ ಭಯಪಡುತ್ತಾ ಅವನನ್ನು ನೋಡುವುದು ನೆನಪಿಗೆ ಬಂದಿತು. ಪ್ರದೀಪ್, ಬಾವಿ ವರಸೆ ಇಲ್ಲದೆ ನೀನು ಇಷ್ಟೊಂದು ಕೀಳು ಮಟ್ಟಕ್ಕೆ ಬರ್ತೀಯಾ ಅಂತ ಅಂದುಕೊಂಡಿಲ್ಲ ಕಣೋ. ನಿನಗೆ ನನ್ನ ಕೈಯಲ್ಲಿ ಮೂಡಿದೆ, ಇನ್ನು ಆ ದೇವರು ಕೂಡ ನಿನ್ನನ್ನು ಕಾಪಾಡುವುದಿಲ್ಲ ಅಂತ ಅಂದುಕೊಂಡು ಈ ವಿಷಯ ನನಗೆ ಆಗಲೇ ಹೇಳಿದಿದ್ರೆ ಇಷ್ಟು ದಿನ ನಾವಿಬ್ಬರು ಇಷ್ಟೊಂದು ನರಕ ಅನುಭವಿಸುತ್ತಿರಲಿಲ್ಲವಲ್ಲ. ಎನಿವೆ thanks Archana, ಈಗಲಾದರೂ ನಿಜ ಹೇಳ್ದೆ. ನನಗೆ ನಿಜ ಗೊತ್ತಾಗಿರೋ ವಿಷಯ ನಿಮ್ಮ ಫ್ರೆಂಡ್ಗೆ ತಿಳಿಸಬೇಡ. ಇನ್ನು ಆ ಪ್ರದೀಪ್ ಬಗ್ಗೆ ನಾನು ನೋಡ್ಕೋತೀನಿ ಎಂದು ಹಗುರವಾದ ಮನಸ್ಸಿನಿಂದ ನಗುತ್ತಾ ಕಾರಿನಲ್ಲಿ ಹೊರಟನು. ನಿಜ ಹೇಳಿದ ಮೇಲೆ ಅರ್ಚನಾ ಮನಸ್ಸಿಗೆ ಕೂಡ ಹಾಯಾಗಿ ಅನಿಸಿತು. ನಿಶ್ಚಿಂತೆಯಿಂದ ತನ್ನ ಮನೆಗೆ ಹೊರಟು ಹೋದಳು. ನಂದಿನಿ ನನಗೋಸ್ಕರ ಎಷ್ಟು ದುಃಖ ವೇದನೆ ಅನುಭವಿಸಿದ್ದಾಳೆ ಅಂತ ನೆನೆದುಕೊಂಡರೆ ಅವನ ಪ್ರಾಣ ಹೋದಂಗಾಯ್ತು. ಯಾವಾಗ ಯಾವಾಗ ನಂದಿನಿಯನ್ನ ನೋಡುತ್ತೇನೆ ಎಂದು ಅವನ ಮನಸ್ಸು ಹಂಬಲಿಸುತ್ತಿದೆ. ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಮನೆಗೆ ಹೋಗಿ ಓಡುತ್ತಾ ತನ್ನ ರೂಮಿಗೆ ಹೋದನು. ನಿಶ್ಶಕ್ತಳಂತೆ ಬೆಡ್ ಮೇಲೆ ಮಲಗಿಕೊಂಡಿರುವ ನಂದಿನಿಯನ್ನ ನೋಡಿದ ತಕ್ಷಣ ಅವನ ಮನಸ್ಸು ದುಃಖದಿಂದ ತುಂಬಿ ಹೋಯಿತು. ನಿಧಾನವಾಗಿ ಅವಳ ಪಕ್ಕದಲ್ಲಿ ಕುಳಿತುಕೊಂಡು ನಂದಿನಿಯ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು ಮುತ್ತಿಟ್ಟುಕೊಂಡನು. ಮುಗ್ಧಳಂತೆ ನಿದ್ದೆ ಹೋಗುತ್ತಿದ್ದ ನಂದಿನಿಯ ಮುಖ ನೋಡುತ್ತಿದ್ದಂಗೆ ಅವನ ಕಣ್ಣಲ್ಲೇ ನೀರು ಹರಿಯತೊಡಗಿತು. ನನ್ನನ್ನು ಕ್ಷಮಿಸು ನಂದು, ನಿಜ ಏನು ಅಂತ ತಿಳಿದುಕೊಳ್ಳದೆ ನಿನ್ನನ್ನು ಅಪಹಾರ್ಥ ಮಾಡಿಕೊಂಡು ಜಾಸ್ತಿ ಅವಮಾನ ಮಾಡಿದೆ, ತುಂಬ ನೋವು ಕೊಟ್ಬಿಟ್ಟೆ ಎಂದು ಮದುವೆಗೆ ಮುಂಚೆ ನಂದಿನಿಯ ಜೊತೆ ಕಳೆದ ಕ್ಷಣಗಳು, ಮದುವೆಯ ನಂತರ ಅವಳಿಗೆ ನೋವು ಕೊಟ್ಟ ಕ್ಷಣಗಳನ್ನು ನೆನಪಿಸಿಕೊಂಡು ಆ ಪ್ರದೀಪ್ ಹಾಗೂ ನನ್ನ ನಡುವೆ ಎಷ್ಟೊಂದು ಸಫರ್ ಆಗಿರ್ತೀಯ ಅಲ್ವಾ? ಸಾರಿ ಬಂಗಾರ, I miss you and I love you ಎಂದು ಅವಳ ಪಾದಗಳ ಮೇಲೆ ಮುತ್ತಿಟ್ಟನು.
ನಿನಗೆ ನನಗೆ ಇಷ್ಟು ದುಃಖವನ್ನು ಕೊಟ್ಟ ಆ ಪ್ರದೀಪ್ನ ಕತೆ ಮುಗಿಸಿ ನಿನ್ನ ಗೌತಮ್ ಸಾಯಿಸುವವನೇ ಹೊರತು ಸಾಯುವವನಲ್ಲ ಎಂದು ಪ್ರೂವ್ ಮಾಡದಿದ್ದರೆ ನನ್ನ ಹೆಸರು ಗೌತಮ್ ಕೃಷ್ಣನೇ ಅಲ್ಲ. ಮತ್ತೆ ನಿನ್ನಲ್ಲಿ ನನ್ನ ಹಳೆಯ ತುಂಟ ನಂದಿನಿಯನ್ನ ಆದಷ್ಟು ಬೇಗ ನೋಡ್ತೀನಿ ಅಂತ ಅಂದುಕೊಂಡು ಅವನ ತುಟಿಗಳ ಮೇಲೆ ಸಣ್ಣದಾಗಿ ಮುತ್ತಿಟ್ಟನು. ನಂದಿನಿ ಎದ್ದೇಳುವ ತನಕ ಅವಳ ಪಕ್ಕದಲ್ಲಿ ಕುಳಿತುಕೊಂಡು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡಿಕೊಳ್ಳುತ್ತಿದ್ದಾನೆ ಗೌತಮ್. ನಂದಿನಿ ಎದ್ದು, ನೀವು ಆಗ್ಲೇ ಬಂದ್ಬಿಟ್ರಾ ಎಂದಳು. ಹೌದು, ನಿನ್ನನ್ನು ನೋಡಬೇಕಂತಾನೆ ಬೇಗ ಬಂದೆ ಎಂದನು ನಗುತ್ತಾ. ಗೌತಮ್ ಹೇಳಿದ ಮಾತುಗಳಿಗೆ ನಂದಿನಿ ಆಶ್ಚರ್ಯದಿಂದ ಅವನ ಕಡೆ ನೋಡಿದಳು. ನಂದಿನಿಯನ್ನ ಮುಗುಳ್ನಗೆಯಿಂದ ಹಾಗೇ ನೋಡುತ್ತಿದ್ದಾನೆ ಗೌತಮ್. ಅವನ ನೋಟ ನಂದಿನಿಗೆ ಹೊಸದಾಗಿ ಅನಿಸಿತು. ನಿಧಾನವಾಗಿ ಎದ್ದು ಫ್ರೆಶ್ ಆಗುವುದಕ್ಕೆ ಹೋದಳು. ನಂದಿನಿ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಪ್ಲೇಟಿನಲ್ಲಿ ಊಟದ ಜೊತೆ ರೆಡಿಯಾಗಿದ್ದನು ಗೌತಮ್. ನಂದಿನಿಯ ಕೈ ಹಿಡಿದು ಎಳೆದು ಬೆಡ್ ಮೇಲೆ ಕೂರಿಸಿ ಅನ್ನವನ್ನ ಕಲಸಿ ತುತ್ತನ್ನ ಅವಳ ಬಾಯಿಯ ಬಳಿ ಇಟ್ಟನು. ನಂದಿನಿಯ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಆ ಕಣ್ಣೀರು ಗೌತಮ್ನ ನೋಟದಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ನಂದಿನಿ ಹಾಗೆ ನೋಡುತ್ತಿದ್ದರೆ ತಿನ್ನು ಎಂದನು. ಮನಸ್ಸಿನಲ್ಲಿ ಎಷ್ಟೇ ದುಃಖವಿದ್ದರೂ ಗೌತಮ್ ತಿನ್ನಿಸುತ್ತಿದ್ದರೆ ಬೇಡ ಅನ್ನದೆ ತಿಂದಳು ನಂದಿನಿ. ನಂದಿನಿಗೆ ತಿನ್ನಿಸಿ, ನೀನು ಮಲಗು, ನಾನು ಡ್ಯಾಡಿನ ನೋಡಿಕೊಳ್ಳುತ್ತೇನೆ ಎಂದು ಕೆಳಗಡೆಗೆ ಹೋಗುತ್ತಿದ್ದರೆ ಪ್ರದೀಪ್ನ ವಿಷಯ ಇನ್ನೂ ಮುಚ್ಚಿಡುವುದು ಒಳ್ಳೆಯದಲ್ಲ, ಏನಾದರೂ ನಡೆಯಲಿ ಹೇಳಿಬಿಡುತ್ತೇನೆ ಅಂತ ಅಂದುಕೊಂಡು ರೀ ಎಂದು ಕರೆದಳು. ಗೌತಮ್ ಹಿಂದಕ್ಕೆ ತಿರುಗಿದಾಗ ಮತ್ತೆ ಭಯ ಆಗಿ ಹೇಗೆ ಹೇಳಬೇಕು ಅಂತ ಅರ್ಥವಾಗದೆ ಏನೂ ಇಲ್ಲ ರೀ ಎಂದಳು. ಅವಳ ಗಾಬರಿ ಗೌತಮ್ಗೆ ಅರ್ಥವಾಗಿ, ನಿನ್ನ ಮನಸ್ಸಿನಲ್ಲಿರುವ ಭಯ ಆದಷ್ಟು ಬೇಗ ದೂರ ಮಾಡ್ತೀನಿ ನಂದು ಎಂದು ನಿಟ್ಟುಸಿರು ಬಿಡುತ್ತಾ ಕೆಳಗಡೆಗೆ ಹೊರಟು ಹೋದನು. ಜೈರಾಮ್ರವರಿಗೆ ಊಟ ತಿನ್ನಿಸಿ ತಾನು ತಿಂದು ರಾಮುಗೆ ಜೈರಾಮ್ರವರನ್ನ ಜಾಗರೂಕತೆಯಿಂದ ನೋಡಿಕೊಳ್ಳಲು ಹೇಳಿ ರೂಮಿಗೆ ಬಂದನು ಗೌತಮ್. ಗೌತಮ್ ಬರುವುದನ್ನು ಗಮನಿಸಿ ಆ ಕಡೆ ತಿರುಗಿ ಕಣ್ಣು ಮುಚ್ಚಿಕೊಂಡಳು ನಂದಿನಿ. ಆಲೋಚನೆಗಳಿಂದ ನಿದ್ದೆ ಬರಲಿಲ್ಲ ಅವಳಿಗೆ. ಸ್ವಲ್ಪ ಸಮಯದ ನಂತರ ಗೌತಮ್ ಬಂದು ತನ್ನ ಪಕ್ಕದಲ್ಲಿ ಮಲಗಿಕೊಂಡು ನಂದಿನಿಯ ಹತ್ತಿರಕ್ಕೆ ಜರುಗಿ ಅವಳ ಮೇಲೆ ಕೈಯನ್ನ ಹಾಕಿದನು. ನಂದಿನಿ ಬೆಚ್ಚಿ ಬಿದ್ದು ಕಣ್ಣು ತೆರೆದಳು. ಅವನ ಬೆಚ್ಚನೆಯ ಉಸಿರು ಅವಳ ಬೆನ್ನಿಗೆ ತಾಕುತ್ತಿದ್ದರೆ ಹಾಗೆಯೇ ಇದ್ದು ಬಿಟ್ಟಳು. ನೀನು ನಿದ್ದೆ ಮಾಡಲಿಲ್ಲ ಅಂತ ನನಗೆ ಗೊತ್ತು ಎಂದನು ಅವಳ ಬೆನ್ನಿಗೆ ತನ್ನ ತುಟಿಗಳನ್ನು ತಾಕಿಸುತ್ತಾ. ಸಡನ್ನಾಗಿ ಗೌತಮ್ ಕಡೆ ತಿರುಗಿದಳು ನಂದಿನಿ. ಅವನು ರಸಿಕನಂತೆ ನಗುತ್ತಿದ್ದರೆ ನಂದಿನಿ ಎದ್ದು ಸ್ವಲ್ಪ ಬಾಗಿ ಅವನ ಹತ್ತಿರ ಸ್ಮೆಲ್ ನೋಡಿ, ಕುಡಿದು ಬಂದಿದ್ದೀರಾ, ಈ ರೀತಿ ಬಿಹೇವ್ ಮಾಡ್ತಿದ್ದೀರಾ ಎಂದಳು. ಕುಡಿಯಲಿಲ್ಲ, ಆದರೂ ನಶೆ ಏರಿದೆ, ಅದು ನಿನ್ನ ನಶೆಯೇ ಎಂದನು ಮತ್ತೆ ರಸಿಕನಂತೆ.
ನಂದಿನಿಗೆ ಅರ್ಥವಾಗದೆ ಕಣ್ಣುಗಳನ್ನು ದೊಡ್ಡವು ಮಾಡಿ ನೋಡುತ್ತಿದ್ದರೆ, ಮಲಗು ಎಂದು ಅವಳನ್ನ ತನ್ನ ಮೇಲೆಗೆ ಎಳೆದುಕೊಂಡನು. ಅವನ ಆ ಕೆಲಸಕ್ಕೆ ನಂದಿನಿ ಶಾಕಾದಳು. ಗೌತಮ್ ಹತ್ತಿರಕ್ಕೆ ಕರೆದುಕೊಂಡಿದ್ದರಿಂದ ಅವಳ ತುಟಿಗಳ ಮೇಲೆ ಮುಗುಳ್ನಗೆ ಚಿಗುರಿಸಿತು. ಗೌತಮ್ ಅವಳ ತಲೆಯನ್ನು ಸವರುತ್ತಿದ್ದರೆ ಅವನ ಹೃದಯ ಬಡಿತ ಕೇಳುತ್ತಾ ಹಾಯಾಗಿ ಕಣ್ಣು ಮುಚ್ಚಿಕೊಂಡಳು. ಮಾರ್ನಿಂಗ್ ಫ್ರೆಶ್ ಆಗಿ ಕೆಳಗಡೆಗೆ ಬಂದ ನಂದಿನಿ ಕಾರ್ ಸೌಂಡ್ ಕೇಳಿ ಹೊರಗೆ ಬಂದು ನೋಡಿದಳು. ಸುಶೀಲಮ್ಮ ಪ್ರತಾಪ್ ರವರ ಜೊತೆ ಪ್ರೀತಿ ಸಹ ಬಂದಿದ್ದು ನೋಡಿ ಅವಳ ಮುಖ ಬಾಡಿ ಹೋಯಿತು. ಇವಳು ಯಾಕೆ ಬಂದಳು? ಈಗಲೇ ನನ್ನ ಹಾಗೂ ಗೌತಮ್ ಮಧ್ಯ ಸಾಕಷ್ಟು ಸಮಸ್ಯೆಗಳು, ಮತ್ತೆ ಇವಳು ಟಿಂಗು ಟಿಂಗು ಅಂತ ಬಂದು ಬಿಟ್ಟಿದ್ದಾಳೆ ನನ್ನ ಪ್ರಾಣ ತೆಗೆಯುವುದಕ್ಕೆ ಎಂದು ಕೋಪದಿಂದ ಅವಳ ಕಡೆ ನೋಡಿದಳು. ಒಳಗೆ ಬಂದು ಬ್ಯಾಗನ್ನ ಸೋಫಾದ ಮೇಲೆ ಬಿಸಾಕಿ ಮಾವಾ ಮಾವಾ ಎಂದು ಕರೆಯುತ್ತಾ ಮೇಲಕ್ಕೆ ಓಡಿದಳು. ಈ ಸುಪ್ನಾತಿ ಮೇಲಕ್ಕೆ ಹೋಗುತ್ತಿದ್ದಾಳೆ, ಏನು ಮಾಡ್ತಾಳೋ ಏನೋ ಎಂದು ಆ ಕಡೆ ಟೆನ್ಷನ್ ಆಗಿ ನೋಡುತ್ತಿದ್ದರೆ, ಅಮ್ಮ ನಂದಿನಿ ಕಾಫಿ ತಗೊಂಡ್ಬಮ್ಮ ಎಂದು ಸುಶೀಲಮ್ಮ ಕರೆದಿದ್ದರಿಂದ ಆಯಿತು ಅಮ್ಮಮ್ಮ ಎನ್ನುತ್ತಾ ಕಿಚನ್ ಒಳಗಡೆ ಹೋದಳು. ಇಬ್ಬರಿಗೂ ಕಾಫಿ ಕೊಟ್ಟು ತಾನೂ ಪಕ್ಕದಲ್ಲೇ ಕುಳಿತುಕೊಂಡು ಕಾಫಿ ಕುಡಿಯುತ್ತಿದ್ದಾಳೆ. ಪ್ರತಾಪ್ ರವರು ಒಳಗಡೆಗೆ ಹೋಗಿದ ತಕ್ಷಣ ಡಲ್ಲಾಗಿ ಬಾಡಿ ಹೋಗಿರುವ ನಂದಿನಿಯ ಮುಖವನ್ನು ನೋಡಿ, ಏನಾಯ್ತಮ್ಮ, ಯಾಕೆ ಈ ರೀತಿ ಇದ್ದೀಯಾ? ಮದುವೆಯಲ್ಲಿಯೂ ಸಹ ನಿಶಕ್ತಳಾಗಿ ಇದ್ದೆ, ಯಾವುದರ ಬಗ್ಗೆ ಆದರೂ ದುಃಖ ಪಡ್ತಿದೀಯಾ ಎಂದು ನಂದಿನಿ ಕೈ ಹಿಡಿದುಕೊಂಡು ಆತ್ಮೀಯತೆಯಿಂದ ಕೇಳಿದರು. ಅದೇನೂ ಇಲ್ಲ ಅಮ್ಮಮ್ಮ, ನಾನು ಚೆನ್ನಾಗಿಯೇ ಇದ್ದೀನಿ ಎಂದಳು ನಿಧಾನವಾಗಿ. ನಿಮ್ಮ ತಂದೆ ತಾಯಿಯನ್ನ ನೋಡಬೇಕು ಅನಿಸುತ್ತಿದ್ದರೆ ಸ್ವಲ್ಪ ದಿನ ನಿಮ್ಮ ತವರು ಮನೆಯಲ್ಲಿ ಇದ್ದು ಬಾ, ನಾನು ಗೌತಮ್ಗೆ ಹೇಳ್ತೀನಿ ಎಂದಳು ಸುಶೀಲಮ್ಮ. ಅಮ್ಮೋ, ಅವರನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗುವುದಿಲ್ಲ ಅಮ್ಮಮ್ಮ ಎಂದಳು ನಂದಿನಿ. ಸುಶೀಲಮ್ಮ ತುಸು ನಕ್ಕಳು. ಅಷ್ಟರಲ್ಲೇ ಗೌತಮ್ ರೂಮಿನಿಂದ ಪ್ರೀತಿ ಜೋರಾಗಿ ಕಿರುಚಿದ್ದರಿಂದ ಬೆಚ್ಚಿ ಬಿದ್ದು ಫಾಸ್ಟಾಗಿ ಓಡಿದಳು ನಂದಿನಿ. ಏನು ನಡೆಯಿತು ಎಂದಳು ಗೌತಮ್ ಹಾಗೂ ಪ್ರೀತಿಯ ಕಡೆ ನೋಡುತ್ತಾ. ಪ್ರೀತಿ ನಾಚಿಕೊಳ್ಳುತ್ತಿದ್ದರೆ ಟೆನ್ಷನ್ ಜಾಸ್ತಿ ಆಯಿತು ನಂದಿನಿಗೆ. ಏನು ನಡೆಯಿತು ಎಂದು ಜೋರಾಗಿ ಮತ್ತೆ ಕೇಳಿದಳು. ಅಲ್ಲಿ ಕೆಳಗಡೆ ಬಿತ್ತು. ಅದನ್ನು ನೋಡಿ ಭಯ ಬಿದ್ದು ಕಿರುಚಿದಳು. ಪ್ರೀತಿ, ನೀನು ಹೊರಗಡೆ ಹೋಗು ಎಂದು ಗೌತಮ್ ಹೇಳಿದಾಗ ಮೂತಿ ತಿರುಗಿಸಿಕೊಂಡು ಕೆಳಗಡೆ ಹೋದಳು ಪ್ರೀತಿ. ನಿಜವಾಗ್ಲೂ ಹಲ್ಲಿ ಬಿತ್ತಾ? ಹಾಗಾದ್ರೆ ಹಲ್ಲಿ ಎಲ್ಲಿ ಎಂದು ಅನುಮಾನದಿಂದ ನೋಡುತ್ತಾ ಕೇಳಿದಳು ನಂದಿನಿ. ಗೌತಮ್ ಹಾಗೆಯೇ ನೋಡುತ್ತಿದ್ದುದರಿಂದ ನಿಜವಾಗ್ಲೂ ಹಲ್ಲಿನಾ, ಇಲ್ಲದಿದ್ದರೆ ನೀವು ಅವಳನ್ನ ಏನಾದರೂ ಅಂತ ನಂದಿನಿ ಹೇಳುತ್ತಿದ್ದರೆ ಗೌತಮ್ ಅವಳ ಬಾಯಿ ಮುಚ್ಚಿದನು. ನಂದಿನಿ ಗುಡ್ಡುಗಳು ಬಿಟ್ಕೊಂಡು ನೋಡುತ್ತಿದ್ದರೆ, ಏನು ಭಯಬಿದ್ದ? ನೀನೇ ಅಲ್ವಾ ನಿಮ್ಮ ಅತ್ತೆಯ ಮಗಳನ್ನ ಮದುವೆ ಮಾಡಿಕೋ ಅಂತ ಹೇಳಿ ಹೊರಟು ಹೋದೆ.
ಅವಳು ಇನ್ನೂ ನನ್ನನ್ನು ಪ್ರೀತಿಸುತ್ತಿದ್ದಾಳೆ. ಅವಳನ್ನು ಮದುವೆ ಮಾಡಿಕೊಂಡು ನಿನಗೆ ಸೌತಿಯನ್ನಾಗಿ ಮಾಡೋಣ ಅಂತ ನೋಡುತ್ತಿದ್ದೇನೆ, ಏನಂತೀಯ ಎಂದನು ಕಣ್ಣು ಒಡೆಯುತ್ತಾ. ನಂದಿನಿ ಅವನ ಕಡೆ ಗುರುಗುಟ್ಕೊಂಡು ನೋಡುತ್ತಾ, ಈಗ ನಾನು ನಿನ್ನ ಹೆಂಡತಿ, ಇನ್ನೊಬ್ಬಳನ್ನ ಮದುವೆ ಮಾಡಿಕೊಳ್ಳುತ್ತೇನೆ ಅಂದರೆ ನಾನು ನೋಡುತ್ತಾ ಸುಮ್ಮನಿರ್ತೀನಿ ಅಂತ ಅಂದುಕೊಳ್ತಿದ್ದೀರಾ? ಅವಳ ಕಾಲುಗಳು ಮುರಿದು ಒಲೆಯಲ್ಲಿ ಇಡ್ತೀನಿ, ಅವಳ ಕಣ್ಣುಗಳನ್ನು ಕಿತ್ತು ಕಾಗೆಗಳಿಗೆ ಹದ್ದುಗಳಿಗೆ ಹಾಕ್ತೀನಿ ಎಂದು ಬೈಯುತ್ತಿದ್ದರೆ ಉರಿದುಕೊಳ್ಳುತ್ತಿರುವ ನಂದಿನಿಯ ಮುಖವನ್ನು ನೋಡಿ ಗೌತಮ್ಗೆ ನಗು ಬಂದಿತು. ನಗುವನ್ನು ತಡೆದುಕೊಂಡು, ಹೇಗೂ ನೀನು ನನ್ನನ್ನು ಲವ್ ಮಾಡ್ತಿಲ್ವಲ್ಲ, ನಾನು ಏನು ಮಾಡಿಕೊಂಡ್ರೆ ನಿನಗೇನು ಎಂದನು ಅವಳ ಸಮೀಪಕ್ಕೆ ಹೆಜ್ಜೆಗಳನ್ನು ಹಾಕುತ್ತಾ. ನಂದಿನಿ ಹಿಂದಕ್ಕೆ ಸರಿಯುತ್ತಾ, ಲವ್ ಮಾಡ್ತಿಲ್ಲ ಅಂತ ಯಾರು ಹೇಳಿದ್ರು ಎಂದು ತನ್ನಲ್ಲೇ ತಾನು ಗೊಣಗಿಕೊಂಡಳು. ಏನು ಹೇಳಿದೆ ಕೇಳಿಸ್ತಿಲ್ಲ ಎಂದನು ಅವಳ ಕೆನ್ನೆಯ ಮೇಲೆ ಬೆರಳಿಂದ ಬರೆಯುತ್ತ. ಏನೂ ಇಲ್ಲ ಎಂದು ತಲೆಯಾಡಿಸಿದಳು ನಂದಿನಿ. ಅವಳ ಹಣೆಯ ಮೇಲೆ ಹಿಡಿದಿದ್ದ ಬೆವರನ್ನು ಕೈಯಿಂದ ಒರೆಸಿ, ನೀನು ಈ ರೀತಿ ಭಯಪಡುತ್ತಿದ್ದರೆ ನನಗೆ ಬಹಳ ಮಜವಾಗಿ ಇರುತ್ತೆ, ಇನ್ನೂ ನಿನ್ನನ್ನು ಭಯಪಡಿಸಬೇಕೆಂದಿದೆ ಎನ್ನುತ್ತಾ ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡನು. ನಂದಿನಿ ಆಶ್ಚರ್ಯದಿಂದ ನೋಡುತ್ತಿದ್ದರೆ ಸಣ್ಣಗೆ ನಗುತ್ತಾ ಅವಳ ಕತ್ತಿನ ಮೇಲೆ ಮುತ್ತುಗಳನ್ನು ಇಡುತ್ತಾ ಮುದ್ದಾಡಿದನು. ಅವನ ಆ ಸ್ಪರ್ಶಕ್ಕೆ ನಂದಿನಿಗೆ ಮೈಯೆಲ್ಲ ರೋಮಾಂಚನವಾಯಿತು. ಅವನು ಅವಳ ಸೊಂಟದ ಮೇಲೆ ಕೈಯಾಡಿಸುತ್ತಾ ಮೈಯೆಲ್ಲ ಮುದ್ದಾಡುತ್ತಿದ್ದರೆ ನಂದಿನಿ ಪರವಶದಿಂದ ಕಣ್ಣು ಮುಚ್ಚಿಕೊಂಡಳು. ಮುಚ್ಚಿದ ಕಣ್ಣು ರೆಪ್ಪೆಗಳ ಮೇಲೆ ಮುತ್ತುಗಳನ್ನು ಇಟ್ಟು ಅವಳ ತುಟಿಗಳನ್ನು ಮುದ್ದಾಡಲು ಹೋದನು. ಅಷ್ಟರೊಳಗೆ ಮಾವ ಎಂದು ಕರೆಯುತ್ತಾ ಪ್ರೀತಿ ಡೋರ್ ತೆಗೆದಳು. ಬೆಚ್ಚಿಬಿದ್ದು ದೂರಕ್ಕೆ ಸರಿದು, ಛೆ, ಇವಳು ಈಗಲೇ ಬರಬೇಕಾ ಎಂದು ಬೈದುಕೊಂಡನು. ನಂದಿನಿ ಗೌತಮ್ ಮಾಯೆಯಿಂದ ಇನ್ನೂ ಹೊರಬರಲಾಗಲಿಲ್ಲ. ಇಬ್ಬರನ್ನೂ ಅನುಮಾನದಿಂದ ನೋಡುತ್ತಾ, ಏನು ನಡೆಯುತ್ತಿದೆ ಇಲ್ಲಿ ಎಂದು ಕೇಳಿದಳು ಪ್ರೀತಿ. ಪ್ರೀತಿಯ ತಲೆಯ ಮೇಲೆ ಒಂದು ಕೊಟ್ಟು, ನಿನ್ನನ್ನು ಹೊರಗಡೆ ಹೋಗು ಅಂತ ಹೇಳ್ದೆ ತಾನೆ, ಮತ್ತೆ ಯಾಕೆ ಬಂದೆ ಎಂದು ಕೇಳಿದನು ಗೌತಮ್. ಬ್ರೇಕ್ಫಾಸ್ಟ್ ಮಾಡಲು ಕರೆಯೋಣ ಅಂತ ಬಂದೆ ಎಂದು ಒಡೆದ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ ಗೌತಮ್ನನ್ನು ಕೆಳಗಡೆಗೆ ಎಳೆದುಕೊಂಡು ಹೋದಳು. ನಿನ್ನೆಯಿಂದ ಗೌತಮ್ನ ನಡವಳಿಕೆ ಸ್ವಲ್ಪ ಹೊಸದಾಗಿ ಇದೆ. ನನ್ನನ್ನು ಉರಿಸಬೇಕು ಅಂತ ಮಾಡಿದ ಈ ಫೀಲಿಂಗ್ ಚೆನ್ನಾಗಿದೆ ಎಂದು ನಗೆದುಕೊಳ್ಳುತ್ತಾ ಕೆಳಗಡೆಗೆ ಬಂದಳು. ಪ್ರದೀಪ್ ಆಲೋಚನೆಗಳಿಂದ ಸತಮತವಾಗುತ್ತಿರುವ ತನ್ನ ಮೆದುಳಿಗೆ ಗೌತಮ್ನ ಈ ಚೇಷ್ಟೆಗಳು ಸ್ವಲ್ಪ ರಿಲೀಫನ್ನು ಕೊಟ್ಟಿತು. ಗೌತಮ್ ಪಕ್ಕದಲ್ಲಿ ಕುಳಿತುಕೊಂಡು ಊಟ ಮಾಡುತ್ತಾ ಎದುರಿಗೆ ಇದ್ದ ನಂದಿನಿಯ ಕಡೆ ನೋಡಿ ಪ್ರದೀಪ್ನ ಮಾತುಗಳು ನೆನಪಿಗೆ ತಂದುಕೊಂಡಳು ಪ್ರೀತಿ. ಮದುವೆಯಲ್ಲಿ ತಲೆ ತಿರುಗಿ ಬಿದ್ದ ನಂದಿನಿಯನ್ನು ಗೌತಮ್ ಮೇಲಕ್ಕೆ ಕರೆದುಕೊಂಡು ಹೋಗುತ್ತಿದ್ದರೆ ಪ್ರೀತಿ ಗುರುಗುಟ್ಕೊಂಡು ನೋಡುತ್ತಿದ್ದಳು. ಏನಿ ಅವರಿಬ್ಬರನ್ನ ನೋಡಿದರೆ ಮೈಯೆಲ್ಲ ಉರಿಯುತ್ತಾ ಅಂತ ಕೇಳಿದನು ಪ್ರದೀಪ್ ಪ್ರೀತಿಯ ಬಳಿ ಬಂದು.
ಅದೇನೂ ಇಲ್ಲ ಮಾವ ಎಂದ ಪ್ರೀತಿಯ ಮಾತುಗಳಿಗೆ, ನನಗೆ ಗೊತ್ತು ಕಣೆ, ನಿನಗೆ ಗೌತಮ್ ಅಂದರೆ ಪ್ರಾಣ ಅಂತ. ಅವನು ಆ ಹುಡುಗಿಯ ಜೊತೆ ಇದ್ದರೆ ನಿನಗೆ ತುಂಬ ದುಃಖವಾಗ್ತಿದೆ ಅಂತ ನನಗೆ ಗೊತ್ತು ಎಂದನು ಪ್ರದೀಪ್. ಹೌದು ಮಾವ, ಅವರಿಬ್ಬರನ್ನ ನೋಡುತ್ತಿದ್ದರೆ ನನಗೆ ಹುಚ್ಚು ಹಿಡಿದಂಗೆ ಆಗ್ತಿದೆ. ಆದರೆ ಏನು ಮಾಡುವುದು? ಮದುವೆಗೆ ಮುಂಚೆ ಎಲ್ಲ ವಿಧದಲ್ಲಿ ಟ್ರೈ ಮಾಡಿದೆ. ಕೊನೆಗೆ ಮಾವನ ಕಾಲುಗಳನ್ನು ಹಿಡಿದುಕೊಂಡು ಕೇಳಿಕೊಂಡೆ. ಆದರೂ ನನ್ನನ್ನು ಹಿಡಿಸಿಕೊಳ್ಳಲೇ ಇಲ್ಲ. ಈಗ ಮದುವೆ ಆಗೋಗಿದೆ, ಇನ್ನೇನು ಮಾಡಲಾಗುತ್ತೆ ಮಾವ ಎಂದಳು ನಿಟ್ಟುಸಿರು ಬಿಡುತ್ತಾ. ನೀನು ಅವನನ್ನ ಇಷ್ಟು ಬೇಗ ಹೇಗೆ ಬಿಟ್ಟುಕೊಡುತ್ತಿದೀಯೇ ಎಂದು ಪ್ರದೀಪ್ ಹೇಳಿದ್ದಕ್ಕೆ, ಮತ್ತೆ ಬಿಟ್ಟುಕೊಡದೆ ಇನ್ನೇನು ಮಾಡ್ತೀನಿ ಮಾವ ಎಂದಳು ಬೇಸರದಿಂದ. ಹೇ ದಡ್ಡಿ, ಈಗಲೂ ಅವನನ್ನು ಮದುವೆಯಾಗುವ ಅವಕಾಶ ಇದೆಯೇ? ಅವನು ಆ ನಂದಿನಿಯನ್ನ ಇಷ್ಟಪಟ್ಟು ಮದುವೆ ಮಾಡಿಕೊಳ್ಳಲಿಲ್ಲ. ಅವಳ ಅಕ್ಕನ ಮೇಲೆ ಇರುವ ಕೋಪದಿಂದ ಮದುವೆ ಮಾಡಿಕೊಂಡನು. ಅದರಿಂದ ಅಷ್ಟು ಬೇಗ ಹತ್ತಿರ ಆಗೋಕೆ ಆಗಲ್ಲ. ನೀನು ಅವನಿಗೆ ಹತ್ತಿರವಾಗಿ ಇದ್ದು ಏನೋ ಒಂದು ಮಾಡಿ ತನ್ನ ಮೇಲೆ ಇರುವ ಕೋಪವನ್ನು ನಿನ್ನ ಮೇಲೆ ಪ್ರೀತಿಯಾಗಿ ಬದಲಾಯಿಸಿಕೊ ಎಂದನು. ಪ್ರೀತಿ ಆಲೋಚನೆಯಲ್ಲಿ ಮುಳುಗಿದಳು. ಆದರೆ ಮಾವ ಇಷ್ಟು ವರ್ಷಗಳಿಂದ ಒಪ್ಪಿಕೊಳ್ಳದೇ ಇರುವವನು ಈಗ ಹೇಗೆ ಒಪ್ಪಿಕೊಳ್ಳುತ್ತಾನೆ ಎಂದು ಅನುಮಾನದಿಂದ ಕೇಳಿದಳು ಪ್ರೀತಿ. ಮೊದಲು ಅವರಿಬ್ಬರನ್ನ ಬೇರ್ಪಡಿಸಲು ಪ್ರಯತ್ನಿಸು. ಬೇರೆ ದಾರಿ ಇಲ್ಲದೆ ಸತ್ತಂತೆ ನಿನಗೆ ಹತ್ತಿರವಾಗುತ್ತಾನೆ, ಪ್ರಯತ್ನಿಸು ಎಂದನು ಪ್ರದೀಪ್. ಗೌತಮ್ ಮೇಲೆ ಇರುವ ಹುಚ್ಚು ಪ್ರೀತಿಯಿಂದ ಆಯ್ತು ಮಾವ ಎಂದಳು ಪ್ರೀತಿ ನಗುತ್ತಾ. ಹಬ್ ಮಜಾ ಆಯೇಗ ಅಂತ ಅಂದುಕೊಂಡು ನಗುತ್ತಾ ಹೊರಟು ಹೋದರು ಪ್ರದೀಪ್. ಆ ರೀತಿ ಪ್ರದೀಪ್ ಹೇಳಿದ ಮಾತುಗಳಿಂದ ಗೌತಮ್ ಮನೆಗೆ ಬಂದಳು ಪ್ರೀತಿ. ಪ್ರೀತಿಯ ತಂದೆ ಪ್ರಸಾದ್ ರವರಿಂದ ಫೋನ್ ಬಂದಿದ್ದರಿಂದ ಮಾತನಾಡಿ ದುಃಖದಿಂದ ಫೋನ್ ಇಟ್ಟರು ಪ್ರತಾಪ್ರವರು. ಏನಾಯ್ತು ರೀ, ಯಾರು ಫೋನಲ್ಲಿ ಎಂದು ಕೇಳಿದಳು ಸುಶೀಲಮ್ಮ. ಪ್ರಸಾದ್ ಮಾಡಿದನು. Shivaram company central data server ಸಿಸ್ಟಮ್ನ ಯಾರೋ ಹ್ಯಾಕ್ ಮಾಡಿದ್ದಾರಂತೆ. ಎಲ್ಲ ಬ್ರಾಂಚುಗಳಲ್ಲಿ ಪ್ರೊಡಕ್ಷನ್ ವರ್ಕ್ ಎಲ್ಲ ನಿಂತು ಹೋಗಿ ಕ್ಲೈಂಟ್ಸ್ ಶಿವರಾಮ್ ಮೇಲೆ ಪ್ರೆಷರ್ ಕೊಡ್ತಿದ್ದಾರಂತೆ. ಎಷ್ಟು ಟ್ರೈ ಮಾಡಿದ್ರೂ ಪ್ರಾಬ್ಲಮ್ ಯಾರು ಕ್ರಿಯೇಟ್ ಮಾಡಿದ್ದಾರೆ ಅಂತ ಅರ್ಥ ಆಗದೆ ಶಿವರಾಮ್ ಪ್ರದೀಪ್ ತುಂಬ ಟೆನ್ಷನ್ ಬೀಳ್ತಿದ್ದಾರಂತೆ. ಈ ಒಂದು ದಿನಕ್ಕೆ ನೂರು ಕೋಟಿ ನಷ್ಟ. ಇದು ಹೀಗೆ ಮುಂದುವರಿದರೆ ಶಿವರಾಮ್ ಬಿಸ್ನೆಸ್, ಶೇರ್ಸ್ ಎಲ್ಲ ಫುಲ್ ಲಾಸ್ ಆಗುತ್ತೆ ಎಂದು ಹೇಳುತ್ತಾ ದುಃಖದಿಂದ ನಿಟ್ಟುಸಿರು ಬಿಟ್ಟರು ಪ್ರತಾಪ್ರವರು. ಗೌತಮ್ ತನ್ನಲ್ಲಿ ತಾನೇ ನಕ್ಕನು. ಸುಶೀಲಮ್ಮ ಗೌತಮ್ ಕಡೆ ನೋಡಿ, ಗೌತಮ್, ನೀನೇನಾದರೂ ಅವರಿಗೆ ಹೆಲ್ಪ್ ಎನ್ನುವ ಮಾತು ಪೂರ್ತಿ ಆಗುವುದಕ್ಕಿಂತ ಮುಂಚೆನೇ ಗ್ರ್ಯಾನಿ ಎಂದು ಗಟ್ಟಿಯಾಗಿ ಕಿರುಚಿದನು ಗೌತಮ್. ಸುಶೀಲಮ್ಮ ಮೌನವಾಗಿ ಇದ್ದು ಬಿಟ್ಟರು. ಪ್ರೀತಿ ನಂದಿನಿ ಸೈಲೆಂಟಾಗಿ ನೋಡುತ್ತಿದ್ದಾರೆ. ಊಟ ಮುಗಿಸಿ ನಂದಿನಿಗೆ ನಗುತ್ತಾ ಬಾಯಿ ಹೇಳಿ ಆಫೀಸಿಗೆ ಹೊರಟು ಹೋದನು ಗೌತಮ್. ಪ್ರದೀಪ್ ಮಾವ ಹೇಳಿದಂಗೆ ಗೌತಮ್ ಮಾವ ಇವಳ ಮೇಲೆ ಕೋಪವಾಗಿ ಇರೋ ಥರ ಕಾಣಿಸುತ್ತಿಲ್ಲ. ಇವರು ಇನ್ನೂ ಹತ್ತಿರವಾಗುವುದಕ್ಕಿಂತ ಮುಂಚೆ ಮಾವ ಇವಳನ್ನು ಅಸಹ್ಯ ಪಟ್ಟುಕೊಳ್ಳುವ ಥರ ಮಾಡಿ ಮನೆಯಿಂದ ಹೊರಗೆ ತಳ್ಳುವ ಥರ ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಅವಳ ಸಣ್ಣ ಮೆದುಳಿಗೆ ಕೆಲಸ ಕೊಟ್ಟಳು.
ನಗು ನಗುತ್ತಾ ಆಫೀಸಿಗೆ ಬರುತ್ತಿದ್ದ ಗೌತಮ್ನನ್ನ ಆಶ್ಚರ್ಯದಿಂದ ನೋಡುತ್ತಾ, ಏನೋ ನೀನು ನೀನೇನಾ? ಯಾವಾಗಲೂ ಏನೋ ಕಳೆದುಕೊಂಡಂತೆ ಮುಖ ಇಟ್ಕೊಂಡು ಗಂಭೀರವಾಗಿ ಆಫೀಸಿಗೆ ಬರುವ ನೀನು ಇವತ್ತು ಲವರ್ ಬಾಯ್ ಥರ ನಗುತ್ತಾ ಬರ್ತಿದೀಯಾ, ಏನು ವಿಷಯ ಎಂದು ಕೇಳಿದನು ಶಶಿ ಕಣ್ಣೆಗರಾಕುತ್ತಾ. ಗೌತಮ್ ತನ್ನ ಸೀಟಿನಲ್ಲಿ ಕುಳಿತುಕೊಂಡು, ಅದೆಲ್ಲ ಮ್ಯಾಜಿಕ್, ಇನ್ಮೇಲೆ ಹಳೆ ಗೌತಮ್ ಮತ್ತೆ ಕಾಣಿಸುವುದಿಲ್ಲ ಎಂದನು ನಗುತ್ತಾ. ಶಶಿ ವಿಚಿತ್ರವಾಗಿ ನೋಡಿ ಅಷ್ಟರಲ್ಲೇ ಏನೋ ನೆನಪಿಗೆ ಬಂದು, ಲೋ, ನಿಮ್ಮಣ್ಣನವರ ಕಂಪನಿಯ ಸರ್ವರ್ ಯಾರೋ ಹ್ಯಾಕ್ ಮಾಡಿದ್ದಾರಂತೆ ಎಂದನು. ಗೌತಮ್ ನಗುತ್ತಿದ್ದರೆ, ಲೋ, ನೀನೇನಾದರೂ ಮಾಡಿಸಿದ್ಯಾ ಏನು ಅಂತ ಕೇಳಿದನು ಶಶಿ ಅನುಮಾನದಿಂದ ನೋಡುತ್ತಾ. ಹೌದು ಕಣೋ, ನಾನೇ ಮಾಡಿಸಿದೆ ಎಂದನು. ಯಾಕೋ ಆ ರೀತಿ ಮಾಡಿದೆ? ಅವನು ನಿನ್ನ ಕಾಂಪಿಟೇಷನ್ ಕೂಡ ಅಲ್ಲ ಎಂದನು. ಅವನು ಮಾಡಿದ ಕೆಲಸಕ್ಕೆ ಅವನನ್ನು ತಕ್ಷಣವೇ ಸಾಯಿಸಿ ಬಿಡೋಣ ಅಂತ ಅಂದುಕೊಂಡೆ. ಆದರೆ ಗ್ರಾನಿ ತಾತನವರು ದುಃಖ ಪಡುತ್ತಾರೆಂದು ಸುಮ್ಮನೆ ಇದ್ದು ಬಿಟ್ಟೆ. ಹಾಗಂತ ಅವನನ್ನು ಹಾಗೇ ಬಿಡುವುದಿಲ್ಲ. ಏನಕ್ಕೆ ಬದುಕಿದ್ದೀನಿ ಅಂತ ಅವನು ಕ್ಷಣ ಕ್ಷಣ ಸಾಯುವ ಥರ ಮಾಡ್ತೀನಿ ಎಂದು ಹಲ್ಲುಗಳನ್ನು ಕಚ್ಚುತ್ತಾ ಹೇಳುತ್ತಿದ್ದರೆ ಶಶಿ ಶಾಕಾಗಿ ನೋಡಿ, ಅವನು ಅಷ್ಟೊಂದು ಏನು ಮಾಡಿದನು ಅಂತ ಕೇಳಿದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.